ಆಗ್ಬೇಡಿ. ಇವತ್ತು ನಾವು ಒಂದು ಪ್ರಜಾಪ್ರಭುತ್ವದ ಜಾತ್ಯತೀತ ರಾಷ್ಟ್ರದಲ್ಲಿ ನಾವಿದ್ದೀವಿ. ಅದನ್ನ ನಾವು ಮರಿಬಾರ್ದು. ಎಲ್ಲರೂ ನಾವು ಅಣ್ಣ ತಮ್ಮಂದ್ರಂಗೆ ಜೀವನ ಮಾಡ್ಬೇಕು. ಎಲ್ಲರಿಗೂ ಬದುಕ್ತಕ್ಕಂಥ, ಗೌರವಯುತವಾಗಿ ಬದುಕ್ತಕ್ಕಂಥ ಅವಕಾಶ ಇದೆ. ಕೇವಲ ರಾಜಕೀಯ ಉದ್ದೇಶ, ರಾಜಕೀಯ ಅಧಿಕಾರಕ್ಕೋಸ್ಕರ ಜನರಲ್ಲಿ ಇಲ್ಲ ಸಲ್ಲದ ಒಂದು ದ್ವೇಷವನ್ನ ಹುಟ್ಟಾಕ್ತಕ್ಕಂಥದ್ದು, ಜಾತಿ ಧರ್ಮಗಳ ಹೆಸರಲ್ಲಿ ಒಂದು ಸೃಷ್ಟಿ ಮಾಡ್ತಕ್ಕಂಥದ್ದು, ಅನವಶ್ಯಕ ಕೆಲವು ಏನೋ ವಿಚಾರಗಳನ್ನ ಮುಂದೆ ತರ್ತಕ್ಕಂಥದ್ದು, ಹಿಂದೆಯಿಂದ ಕೂತು ಕುಚೇಷ್ಟೆ ಮಾಡಿ ಮುಂದೆ ಬೇರೆಯವ್ರನ್ನ ಬಿಟ್ಟು ಬೇರೆ ರೀತಿಯಲ್ಲಿ ಅದು ದುರ್ಬಳಕೆ ಮಾಡ್ಕೊಳ್ತಕ್ಕಂಥದ್ದು, ಇವು ಯಾವುದಕ್ಕೂ ದಯವಿಟ್ಟು ತಾವು ಕಿವಿ ಕೊಡಬೇಡಿ. ಇವತ್ತು ನಾವು ಎಲ್ಲಾ ಜಾತಿ ಧರ್ಮಗಳ ಬಗ್ಗೆ ಅಪಾರವಾದಂತ ಗೌರವ ಮತ್ತು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ರಾಜಕಾರಣದಲ್ಲಿ ನಾವೆಲ್ಲ ಜೀವನ ಮಾಡ್ಬೇಕಾಗುತ್ತೆ. ರಾಜಕಾರಣದಲ್ಲಿ ನಾವು ಯಾವುದೇ ಒಂದು ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಸಮಾಜದ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಎಲ್ಲರಿಗೂ ಒಳ್ಳೇದು ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಅದರಿಂದ ನಾನು ಮತ್ತೊಮ್ಮೆ ತಮಗೆ ಶಿಸ್ತನ್ನ ಕಾಪಾಡ್ಕೊಳ್ಳಿ. ನನಗೆ ತಾಲೂಕು ಆಫೀಸಲ್ಲಿ ಮತ್ತೊಂದು ಸಭೆ ಇದೆ. ನಾನು ಇಲ್ಲಿ ಸಭೆಯಿಂದ ನಿರ್ಗಮಿಸ್ತೀನಿ. ಅಧಿಕಾರಿಗಳು ಇಲ್ಲೇ ಇರ್ತಾರೆ. ಯಾರು ಕಿಟ್ಟು ಸಿಗದೆ ಯಾರು ಹೋಗುವಂಥದ್ದಕ್ಕೆ ಅವಕಾಶ ಇಲ್ಲ. ಎಲ್ಲರಿಗೂ ಕಿಟ್ ಇದೆ. ಕಿಟ್ಟು ತಾವು ಪಡ್ಕೊಂಡು ಹೋಗಿ ಅದ್ರ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ಇವತ್ತು ಮತ್ತೊಮ್ಮೆ ನಮ್ಮ ತಾಲೂಕ್ ಪಂಚಾಯಿತಿಯ ಇ ಒ ಆನಂದ್ ಅವ್ರಿಗೆ ಮತ್ತು ನಾರಾಯಣ ಸ್ವಾಮಿ ಅವ್ರಿಗೆ ಮತ್ತು ಎಲ್ಲ ಎಲ್ಲರಿಗೂ ಇದರಲ್ಲಿ ಕೆಲಸ ಬಹಳ ನೀಟಾಗಿ, ಬಹಳ ಚೆನ್ನಾಗಿ, ಬಹಳ ಗುಣಮಟ್ಟದ ಕೆಲಸವನ್ನ ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಏನು ಎಕ್ವಿಪ್ಮೆಂಟ್ ಇದಾವೆ, ಇವೆಲ್ಲವನ್ನು ಖುದ್ದಾಗಿ ನಾವೇ ಇದನ್ನ ಆಯ್ದು ಮಾಡಿ ಈ ತರ ಇರ್ಬೇಕು, ಹಿಂಗ್ ಇರ್ಬೇಕು ಅಂತ ಹೇಳಿ ಮಾಡಿಸಿದೀವಿ. ಬಹುಶಃ ನೀವು ಇದನ್ನ ನೋಡಿ ಸಂತೋಷ ಪಟ್ಟಿದ್ದೀರಿ ಅಂತ ಭಾವಿಸ್ತೇನೆ. ಇದು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿಯ ವಿವಿಧ ಕಾರ್ಯಕ್ರಮಗಳಿಗೆ ಇದು ಬಳಕೆ ಆಗುತ್ತೆ. ಗ್ರಾಮ ಪಂಚಾಯತಿ ಸದಸ್ಯರು ಬಂದು ಇಲ್ಲಿ ಕೂತು ಸಭೆಗಳನ್ನ ನಡೆಸುವಂಥದ್ದು, ಇವತ್ತೇನು ಎಲ್ ಇ ಡಿ ಸ್ಕ್ರೀನ್ಗಳಿದಾವೆ, ಈ ಸ್ಕ್ರೀನ್ಗಳ ಮುಖಾಂತರ ಅವರಿಗೆ ತರಬೇತಿ ಕೊಡುವಂಥದ್ದು, ಇವೆಲ್ಲ ಇವತ್ತು ಆಧುನಿಕ ತಂತ್ರಜ್ಞಾನವನ್ನ ಬಹುಶಃ ಬಹಳ ಹೆಮ್ಮೆಯಿಂದ ನಾನು ಹೇಳಬಲ್ಲೆ, ಇಡೀ ರಾಜ್ಯದಲ್ಲೇ ಬಹುಶಃ ಎಲ್ಲೂ ಈ ರೀತಿ ವ್ಯವಸ್ಥೆ ಒಂದು ತಾಲೂಕ್ ಪಂಚಾಯಿತಿಯಲ್ಲಿ ಇರ್ಲಿಕ್ಕಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಅಂಥದ್ದನ್ನ ಇವತ್ತು ನಮ್ಮ ಚಿಂತಾಮಣಿಯಲ್ಲಿ ನಾವು ಮಾಡಿದ್ದೀವಿ. ಇದನ್ನ ಸದುಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಬಹಳ ಏನ್ ಬಹಳಷ್ಟು ದೂರದಿಂದ ಬಂದಿದ್ದಾರೆ, ಮತ್ತೊಮ್ಮೆ ತಮಗೆಲ್ರಿಗೂ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅವ್ರ ಜೊತೆ ನಿಲ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಮತ್ತು ಮುಂದೆ ಈ ರೀತಿ ಘಟನೆಗಳು ಮರುಕಳಿಸ್ದಿರಾ ಬಹಳಷ್ಟು ಜವಾಬ್ದಾರಿಯುತವಾಗಿ ಎಲ್ಲರೂ, ನಾವು ಕೂಡ, ಸಾರ್ವಜನಿಕರು ಕೂಡ, ನಾವು ನಮ್ಮೇಲೂ ಜವಾಬ್ದಾರಿ ಇರ್ತದೆ. ನಾವೆಲ್ಲಾದ್ರೂ ಒಂದನ್ನ ನೋಡಕ್ ಹೋದಾಗ ನಾವು ಮುಂದೆ ನುಗ್ಗಬೇಕಾದಂತ ಸಂದರ್ಭದಲ್ಲಿ ನಮ್ಮ ಮುಂದೆ ಯಾರಿದ್ದಾರೆ, ನಮ್ಮ ಹಿಂದೆ ಯಾರಿದ್ದಾರೆ ಅಂತಕ್ಕಂಥ ಆಲೋಚನೆ ಕೂಡ ನಾವು ಮಾಡ್ಬೇಕಾಗುತ್ತೆ.
ನಾವೆಲ್ಲ ಒಂದು ಅಂಧ ಒಂದು ಆ ಉತ್ಸಾಹದಲ್ಲಿ ನಾವು ಮುಂದೆ ನುಗ್ಗಿದಾಗ ಇವತ್ತು ಯಾರೋ ಮುಗ್ಧ ಜನರು ಇವತ್ತು ಪ್ರಾಣವನ್ನ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಾನು ಅವತ್ತು ರಾತ್ರಿ ಒಂದು ಗಂಟೆವರೆಗೂ ನಾನು ಅಲ್ಲಿ ಮಾರ್ಚರಿಯಲ್ಲಿ ನಮ್ಮ ಶ್ರವಣ್ ಕುಮಾರ್ ಅವರ ಇದಕ್ಕೆ ನಾನಿದ್ದೆ. ಪ್ರಜ್ವಲ್ ಅವ್ರ ಬಗ್ಗೆ ನಮ್ಗೆ ನಿನ್ನೆ ಬೆಳಗ್ಗೆ ತಡವಾಗಿ ಗೊತ್ತಾಯ್ತು. ಯಾಕಂದ್ರೆ ಅವರು ಬೆಂಗಳೂರಿನಲ್ಲೇ ನೆಲೆಸಿದ್ರು ಬಹಳ ವರ್ಷಗಳು. ಬಟ್ ಆದ್ರೆ ಅವರು ಕೂಡ ನಮ್ಮ ಗೋಪಲ್ಲಿ ಗ್ರಾಮದ ಒಬ್ಬ ಹುಡುಗ, ನಮ್ಮ ಕುಟುಂಬಕ್ಕೆ ನಮಗೆ ಬಹಳ ಆತ್ಮೀಯರಾಗಿರ್ತಕ್ಕಂಥ ಒಂದು ಕುಟುಂಬದ ಒಬ್ಬ ಕ ಮಗು ಹುಡುಗ. ಆ ಹುಡುಗ ಉದ್ಯೋಗ ಮಾಡ್ತಿದ್ದ. ನಿಜವಾಗ್ಲೂ ಬಹಳ ನಿನ್ನೆಯಿಂದ ಮೊನ್ನೆಯಿಂದಾನೆ ಮೊನ್ನೆ ಸಂಜೆ ಈ ರೀತಿ ಘಟನೆ ಆಯ್ತು ಅಂತ ಗೊತ್ತಾಗಿದ್ದ ತಕ್ಷಣ ಎಲ್ಲೋ ಒಂದ್ ಕಡೆ ನನಗೆ ಬಹಳ ನೋವಾಗ್ತಾ ಇತ್ತು. ಏನಕ್ಕೆ ಅಂತ ಗೊತ್ತಾಗ್ಲಿಲ್ಲ. ಕಡೆಗೆ ರಾತ್ರಿ ಒಂಬತ್ತು ಗಂಟೆಗೆ ಗೊತ್ತಾಯ್ತು ನಮ್ಮ ಈ ತರ ಶ್ರವಣ್ಗೆ ಈ ತರ ಆಗಿದೆ ಅಂತ ಹೇಳಿ. ತಕ್ಷಣ ನಾನು ಅಲ್ಲಿಗೆ ಹೋದೆ. ಈ ರೀತಿಯಾಗಿ ಕೆಲವು ಸ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ಆದ್ರೆ ಯಾರು ಉದ್ದೇಶಪೂರ್ವಕವಾಗಿ ಯಾರು ಆ ರೀತಿ ಆಗ್ಬೇಕು ಅಂತಕ್ಕಂಥವ್ರು ಯಾರು ಬಯಸೋದಿಲ್ಲ. ಆದ್ರೆ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆಯಲ್ಲಿ ಆರೋಪಗಳು ಮತ್ತೊಂದು ಮಾಡುವಂಥದ್ದು ನಾವು ಸಹಜವಾಗಿ ನೋಡ್ತೇವೆ. ಆಯ್ತು, ಅವರು ಆ ರೀತಿಯಾಗಿ ಆರೋಪ ಮಾಡ್ತಕ್ಕಂಥ ಸ್ಥಾನದಲ್ಲಿದ್ದಾರೆ, ಅವ್ರು ಮಾಡ್ತಾರೆ. ಆದ್ರೆ ಜವಾಬ್ದಾರಿಯುತವಾದಂತಹ ಸರ್ಕಾರ ಆಗಿರೋದ್ರಿಂದ ನಾವು ಏನು ಇಲ್ಲಿ ಲೋಪಗಳಾಗಿದೆ, ಯಾರು ಕಾರಣಕರ್ತರಾಗಿದ್ದಾರೆ, ಅವ್ರ ಮೇಲೆ ಸೂಕ್ತವಾದಂತಹ ಕ್ರಮ ಮತ್ತು ಆ ರೀತಿ ಆಗ್ತಕ್ಕಂಥದ್ದಕ್ಕೆ ಮುಂದೆ ಅವಕಾಶ ಮಾಡಿದ ರೀತಿಯಲ್ಲಿ ನಾವು ಅದಕ್ಕೆ ಪ ಏನು ಪರಿಹಾರಗಳನ್ನ ಕಂಡುಕೊಳ್ತಕ್ಕಂಥದ್ದು ಮತ್ತು ಮುನ್ನೆಚ್ಚರಿಕೆ ವಹಿಸ್ತಕ್ಕಂಥದ್ದು ನಾವೆಲ್ಲರೂ ಮಾಡಬೇಕಾದಂಥ ವಿಚಾರ. ಅದರಿಂದ ಇವತ್ತು ನಾನು ಹೆಚ್ಚಾಗಿ ತಮ್ಮ ಸಮಯ ತೆಗೆದುಕೊಳ್ಳೋದಿಲ್ಲ. ನಾನು ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಕಿಟ್ಟುಗಳು ಎಲ್ಲರಿಗೂ ಇದೆ. కిట్టుಗಳು కిట్లు అందరికీ ఉండాయి. తెలుగు అర్థం కాకపోయినా, కన్నడ అర్థం కాకపోయినా తెలుగులో చెప్పాల. మీరు ఉండే జాగాలోనే ఉండండి. ఒక్కొక్కరినే ఆడ గేట్లో మీకు ఒక్కొక్కరికే టోకన్ టోకన్ కట్టుకుంటే కొడ్రి. ఒక్కొక్కరే మీరు ఇప్పించుకొని మీరు ఆరాంగా ఊరికి పోవచ్చు. గాబరి పడి ఒకరి మీద ఒకరు పడోదండ. అప్పుడే చూస్తే అంతా వచ్చేసిండ్రు. ఆయనపై.